ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಾಡಿನೆಲ್ಲೆಡೆ ಸಂಭ್ರಮದ 79ನೇ ಸ್ವಾತಂತ್ರ್ಯ ದಿನಾಚರಣೆ. ಸಾಗರದಲ್ಲಿ ಮಳೆಯ ನಡುವೆಯೂ ಸಂಭ್ರಮದ ಸ್ವಾತಂತ್ರ್ಯ ದಿನಾಚರಣೆ. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸಾಗರದ ಶಾಶ್ವತ ಧ್ವಜಸ್ತಂಭ ಹಾಗೂ ಸಾಗರದ ನೆಹರು ಮೈದಾನದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮ ಅದ್ದೂರಿಯಿಂದ ನೆರವೇರಿತು. ಸಾಗರ ಶಾಸಕರು, ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರ್, ಸಾಗರ ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ಸಾಗರ ಉಪವಿಭಾಗದ ಡಿವೈಎಸ್ಪಿ ಡಾಕ್ಟರ್ ಬೆನಕ ಪ್ರಸಾದ್, ಸಾಗರ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಸಾಗರ ಪೌರಾಯುಕ್ತ ಕೆ ನಾಗಪ್ಪ, ತಾಲೂಕು ಶಿಕ್ಷಣಾಧಿಕಾರಿ ಪರಶುರಾಮಪ್ಪ, ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗುರುಕಿರಣ್ ಶೆಣೈ ಸೇರಿದಂತೆ ಪ್ರಮುಖರಿದ್ದರು. ಸಾಗರದ ಗಾಂಧಿನಗರ ಯುವಜನ ಸಂಘದ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಗೊಳ್ಳಿ ರಾಯಣ್ಣ ಮೈದಾನದಲ್ಲಿ ಆಚರಣೆ ಮಾಡಲಾಯಿತು. ಗಾಂಧಿನಗರ ಯುವಜನ ಸಂಘದ ಅಧ್ಯಕ್ಷ ಸಂತೋಷ್ ಕೆಜಿ, ಪ್ರಕಾಶ್, ವೆಂಕಟೇಶ್, ಸಂತೋಷ್ ಸೇರಿದಂತೆ ಪ್ರಮುಖರಿದ್ದರು. ಸಾಗರದ ಗಾಂಧಿನಗರದ ಅಗ್ರಹಾರ ವೃತ್ತದಲ್ಲಿರುವ ಬಸ್ ನಿಲ್ದಾಣದಲ್ಲಿ ಸಾಗರ ತಾಲೂಕು ಲಗೇಜ್ ಆಟೋ ಮಾಲೀಕರು ಮತ್ತು ಹಮಾಲರ ಸಂಘದ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಆರಿಫ್, ರವಿ, ಶ್ರೀಪತಿ, ಇಬ್ರಾಹಿಂ, ಖಲೀಲ್, ಸುಬ್ರಹ್ಮಣ್ಯ, ರಾಘವೇಂದ್ರ, ವಿನಾಯಕ ಮುಂತಾದವರಿದ್ದರು. ಸಾಗರದ ಕೆಳದಿ ರಸ್ತೆಯಲ್ಲಿರುವ ಶ್ರೀಗಂಧದ ಸಂಕೀರ್ಣದ ಬಿ ಸಂಕೀರ್ಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸಾಗರ ತಾಲೂಕು ಅಧ್ಯಕ್ಷ ವೀರಭದ್ರ, ಕಾರ್ಯದರ್ಶಿ ನಾಗಭೂಷಣ್ ಶೆಟ್, ಗಿರೀಶ್, ಅಣ್ಣಪ್ಪ ಗುಡಿಗಾರ್, ನಾಗರಾಜ್, ದೇವರಾಜ್, ಶಿವಾನಂದ ಸೇರಿದಂತೆ ಪ್ರಮುಖರಿದ್ದರು.
ಅಂತ ಹೇಳಿದ್ರೆ ಒಂದು ಶಿಕ್ಷಣದ ಕ್ರಾಂತಿಯನ್ನು ಮಾಡ್ತಾ ಇದೆ. ಅದಕ್ಕಾಗಿ ರಾಜ್ಯ ಸರ್ಕಾರಗಳು ಶಿಕ್ಷಣಕ್ಕೂ ಸಹ ಒತ್ತನ್ನು ಕೊಡಬೇಕು. ಅದಕ್ಕೋಸ್ಕರ ಇವತ್ತು ಬಡ ಮಕ್ಕಳಿಗೋಸ್ಕರ ಇವತ್ತು ನಮ್ಮ ತಾಲೂಕಿನಲ್ಲಿರ್ಬೋದು, ಶಿವಮೊಗ್ಗ ಜಿಲ್ಲೆಯಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಇವತ್ತು ವಸತಿ ಶಾಲೆಗಳನ್ನು ಕೊಡುವ ಮೂಲಕ ಇಡೀ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಅವರ ಏನು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದೀವಿ ನೋಡಬಹುದು. ಸಾಗರದಲ್ಲಿ 8 ವಸತಿ ಶಾಲೆಗಳನ್ನು ಕೊಟ್ಟಿದ್ದೀವಿ. ಅದರ ಜೊತೆಗೆ ಈ ಸರಿ ಮತ್ತೆ 3 ವಸತಿ ಶಾಲೆಗಳು ಬಂದಿದೆ ಅಂತ ಹೇಳಿದ್ರೆ ಅಲ್ಲಿಗೆ 11 ವಸತಿ ಶಾಲೆಯನ್ನ ಅತ್ಯಂತ ಹೆಚ್ಚು ಶಾಲೆ ಇಡೀ ಜಿಲ್ಲೆಯಲ್ಲಿ ಸಾಗರದಲ್ಲೇ ನಾವು ಕೊಟ್ಟಿದ್ದೀವಿ ಬಂಧುಗಳು ಇವತ್ತು. ಹಾಗಾಗಿ ಸಾಗರ ಕ್ಷೇತ್ರದ ಒಬ್ಬ ಶಾಸಕನಾಗಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಹೆಚ್ಚು ಒತ್ತು ಕೊಡಬೇಕಾಗಿದೆ ಬಂಧುಗಳೇ. ಇವತ್ತು ನಗರಸಭಾ ಅಧ್ಯಕ್ಷರು ಹೇಳಿದರು, ನಗರಸಭೆಯಲ್ಲೂ ಸಹ ಇಲ್ಲಿ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ. ಸಾಗರದಲ್ಲಿ ಒಂದು ರಂಗಮಂದಿರ ಆಗಬೇಕು, ಸುಮಾರು 10-12 ಕೋಟಿ ರೂಪಾಯಿ ರಂಗಮಂದಿರ ಆಗಬೇಕಾಗಿದೆ. ಇವತ್ತು ಪ್ಲೇಸ್ ಇಲ್ಲೇ ಎದುರುಗಡೆ ಜಾಗವನ್ನು ಮಾಡಿದ್ದೀವಿ. ಇದೇ ಪ್ಲೇಸ್ ಅಲ್ಲಿ ಒಂದು 40 ಲಕ್ಷ ರೂಪಾಯಿದ ಒಂದು ರಂಗಮಂದಿರ ಇದು ಒಂದು ಸ್ಟೇಜ್ ಅನ್ನು ಮಾಡ್ತಾ ಇದ್ದೀವಿ, ಅದು ವೇದಿಕೆ ಒಂದು ಮಾಡ್ತಾ ಇದ್ದೀವಿ. ಅದನ್ನು ಸಹ ಮಾಡೋ ಮೂಲಕ ಈ ಒಂದು ಮೈದಾನಕ್ಕೂ ಸಹ ಸುಮಾರು 50 ಲಕ್ಷ ರೂಪಾಯಿ ಮೇಲೆ ಮತ್ತೆ ಎಕ್ಸ್ಟ್ರಾ ಇಟ್ಟಿದ್ದೀವಿ. ಸುಮಾರು 90 ಲಕ್ಷ ರೂಪಾಯಿಯನ್ನ ಈ ಮೈದಾನಕ್ಕೆ ಸುಮಾರು ಇಟ್ಟಿದ್ದೀವಿ. ಹಾಗೆ ಗ್ರಾಮೀಣ ಸಾವಿರಾರು ಕೋಟಿ ರೂಪಾಯಿಯನ್ನು ಇವತ್ತು ಬಿಡುಗಡೆ ಮಾಡೋ ಮೂಲಕ, ಇವತ್ತು ನಮ್ಮ ಸಾಗರದ ಹಾಸ್ಪಿಟಲ್ ಅಪ್ಗ್ರೇಡ್ ತರುವ ಮೂಲಕ ಮತ್ತು ಸಾಗರದಲ್ಲಿ ಕುಡಿಯೋ ನೀರಿಗೋಸ್ಕರ 24 ಗಂಟೆ ಅಂದ್ರೆ 24x7 ರೀತಿಯಲ್ಲಿ ಸಹ ಸುಮಾರು 245 ಕೋಟಿ ರೂಪಾಯಿನೂ ಸಹ ಈಗಾಗಲೇ ಬಿಡುಗಡೆ ಮಾಡಲಿಕ್ಕೆ ಎಲ್ಲ ರೆಡಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಸಾಗರದ ಎಲ್ಲ ಪ್ರಗತಿಗೋಸ್ಕರ. ಬಹುಶಃ ಸಾಗರದ ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಜನರಿಗೆ ಓಡಾಡಕ್ಕೆ ಸಂಪರ್ಕ ಕಮ್ಮಿ ಆಗಿರೋ ಸಂದರ್ಭದಲ್ಲಿ ಆ ಭಾಗದ ಜನರಿಗೆ ಈ ಸರಿ ಇಡೀ ಯಾವತ್ತೂ ಮಾಡ್ಲಿಕ್ಕೆ ಸಾಧ್ಯನೇ ಆಗಿರುವಂತ ರೀತಿಯಲ್ಲಿ ಸುಮಾರು 50 ಕೋಟಿ ರೂಪಾಯಿದ 235 ಕಾಲು ಸಂಕಗಳನ್ನ ಈ ಭಾಗದ ಎಲ್ಲ ಹಳ್ಳಿ ಹಳ್ಳಿ ಭಾಗದಲ್ಲಿ ಸಹ ನಾವು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅದೊಂದು ಖುಷಿ ಆಗುತ್ತೆ. ಅಂದ್ರೆ ಈ ರೀತಿಯ ಒಂದು ಅಭಿವೃದ್ಧಿ ಕಡೆ ಹೆಚ್ಚು ಒತ್ತು ಕೊಡುವ ಮೂಲಕ ಸಾಗರ ಕ್ಷೇತ್ರವನ್ನು ಸಹ ನಾವು ಬಲಪಡಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ.